ಕೊಟ್ರೆ ಈ ನಿನ್ನ ಮುದ್ದಾದ ಸೌಂದರ್ಯ ನನ್ನ ಕಣ್ಣಿಗೆ ಖುಷಿ ಕೊಡುತ್ತೆ ನೋಡು.
ಏನ್ರಿ ನೀವು ಮೊಮ್ಮಕ್ಕಳು ಕಾಣೋ ವಯಸ್ಸು ಹತ್ರ ಬಂದ್ರು ಇನ್ನೂ ಮಾರಿ ನೋಡೋದ್ ಬಿಡೋದಿಲ್ಲಲ್ರಿ.
ನಿನ್ನ ಮಾರಿ ನೋಡಿದ್ರೆ ನನಗೆ ನ್ಯಾರಿ ಮಾಡ್ದಂಗೆ ಆಗತ್ತ ಅನ್ನೋದು ಗೊತ್ತಿಲ್ಲ ನಿನಗೆ. ವಯಸ್ಸಾಯ್ತು ಅನ್ನಬಾರ್ದು, ವಯಸ್ಸು ದೇಹಕ್ಕಾಗತ್ತೆ ವಿನಃ ಪ್ರೀತಿಗಲ್ಲ. ಪ್ರೀತಿ ಯಾವಾಗಲೂ ಸ್ಥಿರವಾಗಿರಬೇಕೇ ಹೊರತು ಅಸ್ಥಿರವಾಗಬಾರದು. ಅಂದಾಗ ನಾಲ್ಕೊಪ್ಪತ್ತು ನೆಮ್ಮದಿಯಿಂದ ಬದುಕ್ತೀವಿ, ಸಾಯ್ಬೇಕಾದ್ರೆ ಸುಖದಿಂದ ಸಾಯ್ತೀವಿ.
ಸುಖ ಇನ್ನು ಎಂಥ ಸುಖ ಬೇಕ್ರಿ ನನಗೆ? ಕಾಸಿಲ್ದೆ ನನ್ನ ಕೈ ಹಿಡಿದ್ರಿ, ವರದಕ್ಷಿಣೆ ಕೊಟ್ಟು ಮದ್ವೆ ಮಾಡಕ್ಕಾಗ್ಲಾರ್ದ ನನ್ನ ತಂದೆ ತಾಯಿ ಮನಸ್ಸಿಗೆ ಸುಖ ಕೊಟ್ರಿ. ಮದುವೆ ಆಗಿ 35 ವರ್ಷ ಕಳೆದ್ರು ಒಂದು ದಿನ ಸಹಿತ ನನ್ನ ಕಣ್ಣ ನೀರು ಹಾಕಿಸ್ದಂಗ ನೋಡ್ಕೊಂಡ್ರಿ. ಹುಟ್ಟಿದ ಮನೆ ಬಿಟ್ಟು ಕೊಟ್ಟ ಮನೆ ಸೇರೋ ಹೆಣ್ಣಿಗೆ ಇದಕ್ಕಿಂತ ಭಾಗ್ಯ ಇನ್ನೇನ್ ಬೇಕ್ರಿ?
<laughs> ಬಾಳು ಅನ್ನೋ ಬಂಡಿ ದಂಡಿ ಸೇರಬೇಕಾದ್ರೆ ಮಂಡಿ ಊರ್ಲಾರ್ದಂಗ ಸಮನಾಗಿ ಜಗ್ಗು ಮನಸ್ಸು ಅನ್ನೋ ಎರಡು ಎತ್ತುಗಳನ್ನ ಹೂಡಿರಬೇಕು. ಕಾಮ ಲಾಲಸೆಯಿಂದ ಪರಸಂಗ ಮಾಡದಿರಲೆಂದು ಈ ದೇಹ ಅನ್ನೋ ಎರಡೂ ಗಾಲಿಗಳು ಕಡಿಕಾಗ್ಲಾರ್ದಂಗ ನಿಷ್ಠೆ ಅನ್ನೋ ಕೀಲುಗಳನ್ನ ಬಿಗಿಯಾಗಿ ಬಡಿದಿರಬೇಕು. ನಂದ ಸರಿ, ನಿಂದು ತಪ್ಪು, ನಾ ಹೌದು ನೀ ಅಲ್ಲ ಅನ್ನೋ ಭೇದ ಭಾವ ನಮ್ಮಿಬ್ಬರಲ್ಲಿಯೂ ಬರಲಾರ್ದಂಗ ಸ್ವಭಾವ ಅನ್ನೋ ಈಸು ವಂದಿಸಿ ನಿರ್ಧಾರ ಅನ್ನೋ ನೊಗ ಇಟ್ಟು ಊಟಿ ಹಗ್ಗ ಜಗ್ಗಿ ಬಿಗದಿರಬೇಕು. ಪ್ರಯಾಣದಾಗ ಕಾಣಲಾರದ ಕಳ್ಳ ಹುದುರಿಗೆ ಬಿದ್ದು ಕುತ್ತಿಗೆ ಮಠ ಸಿಕ್ಕೊಂಡ್ರು ಕಿತ್ತ ಹಾರಾಕ ಎತ್ತಿಗೆ ಜಾಣ ಜತ್ತಿಗೆ ಬಿಗದಿರಬೇಕು. ಅಂದಾಗ ಸುಖಾತ್ಮ ಅನ್ನೋ ಈ ಮನುಷ್ಯ ನಿರ್ಭಯವಾಗಿ ಸವಾರಿ ಮಾಡಬಹುದು. ಅಲ್ಲ ಮಾರಾಯಳೆ, ದಂಡಿ ಸೇರಾಕ ಕಡಿ ಹತ್ತಕ್ಕೆ ಬಂದಿರೋ ಈ ಬಂಡಿ ಗಾಲಿಗೆ ಇನ್ನೂ ಹಳಿನೇ ಬಿಗಿಸಿಲ್ಲ ಅಂದಾಗ ಇದ್ರಾಗ ನಿಂದೂ ಸಮಪಾಲೈತೆ ನೋಡು.
35 ವರ್ಷದಿಂದ ನಿಮ್ಮ ಬುದ್ಧಿ ಮಾತು ಕೇಳ್ತಾನ ಬಂದಿನಿ, ಆದ್ರೂ ನಿಮ್ ಮಾತು ಕೇಳ್ಬೇಕನ್ನೋ ಹಸುವೆ ಹಿಂಗಿಲ್ಲ ನೋಡ್ರಿ.
ಹಾ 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 ನಿನ್ನ ಹಸಿವಿ ಹಿಂಗಿಲ್ಲ ಅಂತ ನನ್ನ ಉಪವಾಸ ಕೊಲ್ಲಬೇಡ ಮಾರಾಯಳ.
ಈಗ ಮಕ್ಕಳು ಬೆಳೆದು ದೊಡ್ಡರಾದ್ರು ಈಗ್ಲಾದ್ರೂ ಒಪ್ಪತ್ತಿರೋದನ್ನ ರೂಢಿ ಮಾಡ್ಕೊಳ್ಳಿ. ಅದು ಅಲ್ದ ಸಣ್ಣ ಮಗಳ ಅಶ್ವಿನಿ ಬರೋ ಹೊತ್ತಾಯ್ತು.
ಬರ್ಲಿ ಬಿಡು, ಯಾಕ ನಾವಿಬ್ರು ಹಾಡಿ ಕುಣಿಯೋದನ್ನ ಮಕ್ಕಳು ನೋಡಬಾರ್ದೇನು?
ಹಾ,
ಶ್ರುತಿ ಲಯ ಕಂಠ ಆ ದೇವರು ಎಲ್ಲರಿಗೂ ಕೊಟ್ಟಿರಂಗಿಲ್ಲ. ಕಲೆ ಅನ್ನೋದು ಸಿಕ್ಕ ಸಿಕ್ಕವರಿಗೆ ಸಿಗೋ ವಸ್ತುನೂ ಅಲ್ಲ. ಆ ದೇವರು ನಮ್ಮಿಬ್ಬರಿಗೂ ಹಾಡಿಕೆ ಕೊಟ್ಟಾನೆ ಅಂದಾಗ ಅದನ್ನು ನಾವು ಯಾಕೆ ಮುಚ್ಚಿಟ್ಕೋಬೇಕು? ಮನುಷ್ಯ ಎಷ್ಟೇ ದೊಡ್ಡವನಾಗಿ ಬೆಳೆದಿದ್ರು, ಯಾವುದೇ ದೊಡ್ಡ ಪದವಿಯಲ್ಲಿದ್ರೂ ತನ್ನಲ್ಲಿರುವ ಕಲೆಯನ್ನ ಮಾತ್ರ ಕೊಲ್ಲಬಾರದು.
ಹಂಗಾರ ಹೋದ ವರ್ಷ ದೇವಿ ಜಾತ್ರೆಗೆ ಯಾಕೆ ಹಾಡ್ಲಿಲ್ಲ ನೀವು?
ವಯಸ್ಸಿನ ಹುಡುಗರಿಗೆ ಅವಕಾಶ ಮಾಡಿಕೊಡಬೇಕು ಅಂತ ಹೇಳಿ ಸುಮ್ಮನಿದ್ದೆ. ಆದ್ರೂ ಒಳಗಿಂದೊಳಗ ಒಕ್ಕುತ್ತಿತ್ತು ನೋಡು.
ಈಗ ಮನ್ಯಾಗ ಹಾಡಿ ನಿಮ್ಮ ಆಸೆ ಈಡೇರ್ಸ್ಕೋಬೇಕಂತ ಮಾಡಿರ ಹೌದಲ್ಲ?
ತಾಡಪ್ಪು ನೋಡದ್ರ ಗತ್ತು.
ನೀವೇನೋ ಹಾಡ್ತೀರಿ, ನಿಮ್ಮ ಸ್ವರದಾಗ ಹಾಡಕ್ ನನಗೆ ಬರ್ಬೇಕಲ್ಲ.
ನಿನ್ನ ಸ್ವರದಾಗ ಹಾಡ್ತೀನಿ ಮಾರಾಯಳೆ, ನನ್ನ ಸ್ವರದಾಗ ಯಾವಾಗ ಹಾಡಿ ನೀನು?
ಎರೆದ ಸಭಾದಾಗ ನಾ ಕರೆದ ಕೇಳತೀನಿ, ಎರೆದ ಸಭಾದಾಗ ನಾ ಕರೆದ ಕೇಳತೀನಿ. ಒಡಿಯವಗಟೊಂದ ಒಡಿದಿದ್ರ ಶರಣಾಗು ನೀ ಬಂದ, ಒಡಿಯವಗಟೊಂದ ಒಡಿದಿದ್ರ ಶರಣಾಗು ನೀ ಬಂದ. ಇಂದ ಪಜೀತೈತಿ ಮುಂದ, ಇಂದ ಪಜೀತೈತಿ ಮುಂದ.
ಕುಂತ ಸಭಾದಾಗ ನಾ ನಿಂತ ಹೇಳತೀನಿ, ಕುಂತ ಸಭಾದಾಗ ನಾ ನಿಂತ ಹೇಳತೀನಿ. ಸವಾಲ್ ಮಾಡೋ ಬಾಲ ಬಿಡಿಸಿ ಹೇಳುತ್ತೀನಿ ಖುಲ್ಲ, ಸವಾಲ್ ಮಾಡೋ ಬಾಲ ಬಿಡಿಸಿ ಹೇಳುತ್ತೀನಿ ಖುಲ್ಲ. ನಿಂದ ತೆಗಿತೀನಿ ಮೊಳಕಾಲ ಕೀಲ, ನಿಂದ ತೆಗಿತೀನಿ ಮೊಳಕಾಲ. ಕುಂತ ಸಭಾದಾಗ.
ಓಟದಾಗ ಇದು ಯಾರನ್ನು ಕೇಳೋದಿಲ್ಲ ತಿಳ್ಕೋ ನೀ ಮೊದಲ. ಏನ ಓಟದಾಗ ಇದು ಯಾರನ್ನು ಕೇಳೋದಿಲ್ಲ ತಿಳ್ಕೋ ನೀ ಮೊದಲ. ಸಿಟ್ಟು ಬಂದ ಬಿಟ್ಟಿನಿ ವಿಮಾನ, ಸಿಟ್ಟು ಬಂದ ಬಿಟ್ಟಿನಿ ವಿಮಾನ. ಆದರೂ ಸಿಗಲಿಲ್ಲದರ ಕೂನ, ಆದರೂ ಸಿಗಲಿಲ್ಲದರ ಕೂನ. ತೆರೆದ ಸಭಾದಾಗ.
ಮನಸ್ಸ ಹೌದಗೇನ ಏನ, ಮನಸ್ಸ ಹೌದಗೇನ ಮತ್ತೊಂದ ಕೇಳುತ್ತೀನಿ ನಾನ. ಮನಸ್ಸ ಹೌದ ಏನ ಮತ್ತೊಂದ ಕೇಳುತ್ತೀನಿ ನಾನ. ಉತ್ತರ ಕೊಡಬೇಕು ನೀನ, ಉತ್ತರ ಕೊಡಬೇಕು ನೀನ. ಕುಂತ ಸಭಾದಾಗ. ಎಲ್ಲ ದೇವರಿಗಿಂತ ಖರೆ ದೇವರು ಅದಾನ ಒಬ್ಬವ, ಎಲ್ಲ ದೇವರಿಗಿಂತ ಖರೆ ದೇವರು ಅದಾನ ಒಬ್ಬವ. ಜೀವ ಹೋದ್ರು ಕೇಳೋದಿಲ್ಲ ಸುಳ್ಳ, ಜೀವ ಹೋದ್ರು ಕೇಳೋದಿಲ್ಲ ಸುಳ್ಳ. ದಿನ ನಿನಗ ಕೇಳುತ್ತಾನ ಮಳ್ಳ, ಆದ್ರೆ ನೀ ಕೇಳೋದಿಲ್ಲೋ ಕಳ್ಳ. ದಿನ ನಿನಗ ಕೇಳುತ್ತಾನ ಮಳ್ಳ, ಆದ್ರೆ ನೀ ಕೇಳೋದಿಲ್ಲೋ ಕಳ್ಳ. ಕುಂತ ಸಭಾದಾಗ.
ಆತ್ಮಹೌತಗೇನ ಆತ್ಮಹೌತಗೇನ ನೀನು ತಿಳ್ಕೊ ಇದರ ಖೂನ. ಆತ್ಮಹೌತ ಏನ ನೀನು ತಿಳ್ಕೊ ಇದರ ಖೂನ. ಅವನು ಶಿವನಿಗೆ ಸಮಾನ, ಅವನು ಶಿವನಿಗೆ ಸಮಾನ. ಕುಂತ ಸಭಾದಾಗ ನಾ ನಿಂತ ಹೇಳತೀನಿ, ಕುಂತ ಸಭಾದಾಗ ನಾ ನಿಂತ ಹೇಳತೀನಿ. ಸಣ್ಣ ಹುಡುಗಿ ನಾನ ತಪ್ಪಿದ್ರ ಮಾಫಿ ಮಾಡ ನೀನ, ಸಣ್ಣ ಹುಡುಗಿ ನಾನ ತಪ್ಪಿದ್ರ ಮಾಫಿ ಮಾಡ ನೀನ, ಸಣ್ಣ ಹುಡುಗಿ ನಾನ ತಪ್ಪಿದ್ರ ಮಾಫಿ ಮಾಡ ನೀನ. ಕುಂತ ಸಭಾದಾಗ.
ಮಗಳ ಅಶ್ವಿನಿ, ನೀನು ಯಾವಾಗ ಹಾಡೋದನ್ನ ಕಲ್ತೇವ?
ಅಪ್ಪಾಜಿ, ಮೀನಿನ ಮರಿಗೆ ಯಾರಾದ್ರೂ ಈಜೋದನ್ನ ಹೇಳ್ಕೊಡ್ತಾರ? ಅದು ಅಲ್ಲದೆ ನಾನು ಬೆಳೆದು ಬಂದ ಪರಿಸರವೇ ನಂಗೆ ಹಾಡು ಕಲಿಸ್ತು.
ನಿಜನವ, ಒಳ್ಳೆಯ ಪರಿಸರ ಯಾವತ್ತಿಗೂ ಒಳ್ಳೆಯದನ್ನೇ ಕಲಿಸುತ್ತೆ. ಒಂದೊಂದು ಸಲ ಒಳ್ಳೆಯ ಪರಿಸರನ ಹಾಳು ಮಾಡಾಕ ವಿಕೃತ ಮನಸ್ಸುಗಳು ಹುಟ್ಟುಕೊಂತಾವ. ಅದನ್ನ ಎದುರ್ಸಾಕ ನಮ್ಮತ್ರ ಸಾಮರ್ಥ್ಯನೂ ಇರ್ಬೇಕವ.
ಅಂದ್ರೆ ಏನಪ್ಪಾಜಿ ನಿಮ್ಮ ಮಾತು?
ಗಾಳಿ ಇಲ್ದಂಗಾದ್ರೆ ಯಾವ ಜೀವಿನೂ ಬದುಕಂಗಿಲ್ಲ. ಬದುಕಾಕ ಗಾಳಿ ಬೇಕೇನೋ ನಿಜ. ಆದ್ರೆ ಒಂದೊಂದು ಸಲ ಬಿರುಗಾಳಿ ಬೀಸಿ ದೆಬಗಾಳಿ ಎದ್ದು ಪರಿಸರನ ಹಾಳು ಮಾಡುತ್ತ, ಗಿಡಗಂಟಿ ಮೇಲೆ ಧೂಳು ಕೊಡುತ್ತೆ. ಆ ಧೂಳು ತೊಳೆಯಾಕ ಮಳೆ ಬರಬೇಕಾಗತ್ತ. ಹಂಗ ನಮ್ಮ ದೇಹದ ಒಳಗಿನ ಕೊಳಿ ತೊಳೆಯಾಕ ಸ್ವಚ್ಛ ಮನಸ್ಸಿರ್ಬೇಕವ.
ತಂದೆ ಮಗಳು ಮಾ ಶುರು ಮಾಡಿದ್ರ ಮುಗ್ದಾ ಹೋಯ್ತು, ಮಾತಾ ಮುಗಿದಿಲ್ಲ ನಿಮ್ದು. ಒಳಗಡೆ ಒಲಿ ಕರಿಯಕತ್ತೈತಿ, ನಾ ಹೋಗ್ತೀನಿ.
ನಿನಗೆ ಯಾರಿಲ್ಲಿ ನಿಂದ್ರು ಅಂತ ಹೇಳಿದ್ರು, ಮೊದಲೇ ಆರಾಮಿಲ್ಲ, ಹೋಗ್ಬಾರ್ದ ಸುಮ್ಮನೆ ಒಳಗ.
ಹೌದಾ? ಇನ್ನೊಂದ್ಸಲ ಕರೀರಿ ಹೇಳ್.
ಅಪ್ಪಾಜಿ, ನಿಮ್ಮಿಬ್ರು ಪ್ರೀತಿ ನೋಡಿದ್ರ ನಂಗೆ ಭಾಳ ಸಂತೋಷ ಆಕತಿ.
ನನಗೂ ಹಂಗೆ ಆಗುತ್ತವ. ಹಿಂದಿನಿಂದ ಹಿಡಿದು ಇಲ್ಲಿವರೆಗೂ ಹಿರೇಗೌಡರ ಮನೆತನ ಅಂದ್ರೆ ಜನ ಬಹಳ ಗೌರವದಿಂದ ಕಾಣ್ತಾರ, ಅಷ್ಟ ಮರ್ಯಾದೆ ಕೊಡ್ತಾರ. ಇದಕ್ಕಿಂತ ಹೆಚ್ಚಿಗೆ ನನಗಿನ್ನೇನು ಬೇಕವ? ಮನೆತನದ ಮಾನ ಕಾಯೋ ಹೆಂಡತಿ ಸಿಕ್ಕಳು, ಮಾತು ಕೇಳೋ ನಿಮ್ಮಂತ ಮಕ್ಕಳು ಹುಟ್ಟಿದ್ರಿ. ಇದು ಸಿಕ್ಕ ಸಿಕ್ಕವರಿಗೆ ಸಿಗಂಗಿಲ್ಲ. ಇಂಥ ಮಹಾನ್ ಭಾಗ್ಯ ನನಗೆ ಸಿಕ್ಕೈತಿ ಅಂದಾಗ ಇದಕ್ಕೆಲ್ಲ ಪೂರ್ವಜರು ಮಾಡಿದ ಪುಣ್ಯನೇ ಕಾರಣ.
ಸುಳ್ಳು ಅಪ್ಪಾಜಿ, ನಮ್ಮ ಒಳ್ಳೆತನ ನಮ್ಮನ್ನ ಕಾಪಾಡ್ತೇ ಹೊರತು ಪೂರ್ವಜರು ಮಾಡಿದ ಪುಣ್ಯ ಅಲ್ಲಪ್ಪ.
ಹುಚ್ಚು ನನ್ನ ಮಗನೇ, ಪೂರ್ವಜರು ಮಾಡಿದ ಪುಣ್ಯದಿಂದಲೇ ಜನ ನಮಗಿವತ್ತು ಇಷ್ಟೊಂದು ಮರ್ಯಾದೆ ಕೊಡ್ತಾ ಇರೋದು. ಇನ್ನು ಅದನ್ನ ಉಳಿಸಿಕೊಂಡು ಹೋಗಬೇಕಾದ್ರೆ ನಾವು ಬಹಳ ಶ್ರಮ ಪಡಬೇಕಾಗತ್ತ.
ಹೌದಣ್ಣ, ಅಪ್ಪಾಜಿ ಹೇಳೋ ಮಾತು ನಿಜ ಐತಿ. ಜನ ನಮ್ಮನ್ನೆಲ್ಲರೂ ಗುರುತಿಸಿರೋದು ಹಿರೇಗೌಡ್ರ ಮನ್ತಂದವರು, ಧರ್ಮರಾಜಗೌಡ್ರ ಮಕ್ಕಳು ಅಂತಾನ. ಅಂದಾಗಿನ್ ಮುಂದ
ಮನೆತನದ ಮಾನ ಕಾಯೋದು ನಿಮ್ಮನ್ನೇ ಕೂಡೈತಿ. ಮನೆತನದ ಮಾನ ಮರ್ಯಾದೆಗೆ ಕುಂದು ಬರಲಾರ್ದ ಹಾಗೆ ನಡೆದುಕೊಂಡು ಪೂರ್ವಜರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆದು ಮುಂದಿನ ಪೀಳಿಗೆಗೆ ನೀವೆಲ್ಲರೂ ಮಾರ್ಗದರ್ಶಕರಾಗಿರಬೇಕು.
ಇವರು ಮನೆತನದ ಮಾನ ಉಳಿಸೋರು. ಇಂಥ ಗನಂದಾರಿ ಕೆಲಸ ಮಾಡಿ ಮನೆತನದ ಘನತೆನ ಹೆಚ್ಚಿಸೋರು. ಬೆಳೆದಿದ್ರ ಮಕ್ಕಳು ಇದ್ದಾರೆ ಅನ್ನೋದನ್ನು ಮರೆತು ಮನೆಯಲ್ಲೇ ವ್ಯಭಿಚಾರ ನಡೆಸೋ ಇವರು ಮನೆತನದ ಮಾನ ಕಾಪಾಡ್ತಾರಂತೆ.
ಅಣ್ಣ, ಇಡೀ ಊರ್ಗೂರೇ ಅಪ್ಪಾಜಿಗೆ ಬೆಲೆ ಕೊಡ್ಬೇಕಾದ್ರ ಅವ್ರ ಹೊಟ್ಟೆಲ್ ಹುಟ್ಟಿದ ಮಕ್ಕಳಾದ್ ನಾವೇ ಅವ್ರ ಘನತೆಗೆ ಕಪ್ಪು ಮಸಿ ಬಳಿಬಾರ್ದಪ್ಪ.
My dear sister, ಊರ್ ಜನರಿಗೆ ಇಂಥ ದೊಡ್ಡೋರು ಮಾಡೋ ಸಣ್ಣತನ ಗೊತ್ತಿರೋದಿಲ್ಲ, ಅದಕ್ಕೆ ಬೆಲೆ ಕೊಡ್ತಾರೆ. ಬಹಿರಂಗದಲ್ಲಿ ಮುಖವಾಡ ಧರಿಸ್ಕೊಂಡು ತಿರುಗಾಡೋ ಇಂಥ ದೊಡ್ಡ ಜನ ಅಂತರಂಗದಲ್ಲಿ ಅದೆಷ್ಟು ಜನ ಹೆಣ್ಣು ಮಕ್ಕಳು ತಾಳಿ ಹರಿಸಿರ್ತಾರೋ ಅದ್ಯಾರಿಗೆ ಗೊತ್ತು?
ಅಂದ್ರೇನ ನಿನ್ನ ಮಾತಿನ ಅರ್ಥ ಅಪ್ಪಾಜಿನ ನಂಬಿರೋ ಅಮ್ಮನಿಗೆ ಬುದ್ಧಿ ಇಲ್ಲ ಅಂತೀಯ?
ಅಮ್ಮಾಜಿಗೆ ಬುದ್ಧಿ ಇದ್ದಿದ್ರೆ ಮಾಡಿಕೊಂಡ ಗಂಡ ಮತ್ತೊಬ್ಬರ ಜೊತೆ ತಿರುಗಾಡೋದನ್ನ ಕಂಡು ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂರ್ತಾ ಇರ್ಲಿಲ್ಲ.
ಅಶೋಕ, ದೊಡ್ಡನಾಗಿದ್ಯಪ್ಪ, ಬಹಳ ದೊಡ್ಡವನಾಗಿದ್ಯಾ. ಜನ್ಮ ಕೊಟ್ಟ ತಂದೆಗೆ ಎದುರು ಮಾತಾಡೋಷ್ಟು ಬೆಳೆದು ದೊಡ್ಡವನಾಗಿದ್ಯಾ ಅಲ್ಲ?
ಮತ್ತಿನೇನಮ್ಮ, ನಾವಿನ್ನೂ ಆಟ ಆಡೋ ಹುಡುಗರು ಅಂದ್ಕೊಂಡಿದ್ದೀರಾ? ದೊಡ್ಡೊಬ್ಬರಾದ ಮಾತ್ರಕ್ಕೆ ನೀವೇನೇ ಮಾಡ್ದು ನಡ್ದೋಗ್ಬಿಡ್ತಾ? ಅಲ್ಲ, ಊರ್ ಜನರಿಗೆ ನ್ಯಾಯ ಹೇಳೋ ಇವ್ರಿಗಾದ್ರೂ ಗೊತ್ತಾಗ್ಬಾರ್ದ ಇಂಥದ್ ಮಾಡ್ಬೇಕು ಇಂಥದ್ ಮಾಡಬಾರ್ದು ಅಂತ? ಗಂಡ ಬೇಕಾಗಿ ನೀವು ಸುಮ್ಮನೆ ಇರಬಹುದು, ಆದ್ರೆ ನಾವು ಸುಮ್ಮನೆ ಇರೋದಕ್ಕೆ ತಯಾರಿಲ್ಲ.
ನೋಡು, ನೀನೇನ ಕೇಳದಿದ್ರು ನನ್ನನ್ನು ಕೇಳು. ಅದು ಅವ್ರ ಮನೇಲಿ ಇಲ್ದಾಗ. ಮೊದಲೇ ಅವ್ರ ಹಾರ್ಟ್ ಪೇಷಂಟು, ಅವ್ರ ಮನಸ್ಸಿಗೆ ನೋವಾಗಂತ ಮಾತುಗಳು ಯಾವುದೋ ಅವ್ರ ಕಿವಿ ಬೀಳ್ಬಾರ್ದು. ಇರ್ಲಿ ಬನ್ನಿ, ಅಡಿಗೆ ಆಗದೆ ಊಟ ಮಾಡೋರಂತೆ.